ಸತ್ಯ ಸಿದ್ಧರ ಜಾಡಿ ಏನಪ್ಪ, ಸತ್ಯರ ಜಾಡಿ ಹೊತ್ತು ಬಳಸಬೇಕು, ಆ ಸಿದ್ಧರ ಭಂಡಾರವನ್ನ ಹಣೆಗೆ ಧರಿಸ್ಬೇಕಂತಂದ್ರ ಅವ್ರು.
ಹೌದು ಹೌದು ಹೌದು.
ಯಾಕ ಸುಳ್ಳರ ಜಾಡಿ ಬಳಸ್ಬೇಕನ್ಬೇಕು?
ಅನ್ಬೇಕಿಲ್ಲ.
ಸತ್ಯ ಸಿದ್ಧರ ಅಂತ ಯಾಕಂದ್ರೆ ಸತ್ಯ ಅನ್ನೋದನ್ನ ಬಾಯಾಗ ಬರಬಾರ್ದ.
ಅಲ್ಲ ಮತ್ತೀಗ ಸತ್ಯ ಅನ್ನೋದು.
ಸತ್ಯ ಅನ್ನೋದನ್ನ ಬಾಯಾಗ ಬರಬಾರ್ದು. ಸುಳ್ಳು ಬಳಸಲತ್ತೀನೋ, ಸುಳ್ಳು ಹೇಳತ್ತೀನಿ.
ಹೌದು. ಮತ್ತವ್ರು ಅದನ್ನೇ ಹೇಳಾರಲ್ಲ, ಸುಳ್ಳಿನ ಪಾರ್ಟಿ ನಡೆದಾರು.
ನೀ ಸುಳ್ಳು ಪಾರ್ಟಿ ಸುಳ್ಳೆ ಮಾತಾಡ್ಲಕತ್ತಿ, ನೀ ಕರೆ ಮಾತಾಡ್ಲತ್ತಿಲ್ಲ.
ಹೌದು. ಮತ್ತೆ
ನಾರಾಯಣ ಗೌಡನ ಮಾನವನ್ನ ಕಳೆದು ಯಾರ ಕಾಮರತಿನ ಗೆದ್ದು ತಂದ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ
ಹಾ ಸಲ್ಲಿಸುತ್ತ
ಸಭಾ ಇವತ್ತಿನ ದಿವಸ. ಯಾಕಂದ್ರೆ ಇನ್ನ ತನಕ ಜೋಳ ಜೋಳ ಎಲ್ಲ ಹಾರಿ ಹೋಗ್ಯಾವ, ಗಟ್ಟಿ ಅಟ್ಟೆ ಉಳ್ಕೊಂಡದ.
ಹೌದು. ಹೆಂಗ್ ಕೂತದ ಬಂಗಾರ ಬಂಗಾರ ಇದ್ರಾಗ ಅರ್ಗನು ಹೊಟ್ಟೆ ಇಲ್ಲ, ಚೊಕ್ಕ ಬಂಗಾರ ಅದ.
ಹೌದಿಲ್ಲ? ಯಾಕೆ ಕೇಳು ಶಿವಪ್ಪನ, ಇವತ್ತಿನ ದಿವಸ ಜ್ಞಾನಿಗಳಾಗಿರ್ತಕ್ಕಂಥವ್ರ ಮಾತಿನೊಳಗೊಂದು ಮಾತು ಹೇಳ್ಯಾರ.
ಯಾಕ್ರಿಪ್ಪ? ಓ ಹೌದು. ಏನ್ ಹೇಳ್ಯಾರಿಪ್ಪ ಮಾತಿನೊಳಗ ಮಾತ?
ಆಚಾರಕ್ಕೆ ಅರಸಾಗುವ, ನೀತಿಗೆ ಪ್ರಭುವಾಗುವ, ಮಾತಿನಲ್ಲಿ ಮಾಣಿಕ್ಯನಾಗು,
ಹೌದು ಹೌದಪ್ಪ ಹೌದು.
ಜ್ಯೋತಿ ಆಗು ಜಗಕ್ಕೆಲ್ಲ, ಜ್ಯೋತಿ ಆಗು ಜಗಕ್ಕೆಲ್ಲ, ಜ್ಯೋತಿ ಆಗು ಜಗಕ್ಕೆಲ್ಲ ಅಂತ ಹೇಳಿದ್ರು.
ಹೌದು ಹೌದ್ರಿಪ್ಪ. ಯಾಕೆ ಹೇಳ್ಯಾರಿಪ್ಪ ಮಾತ?
ನಾವು ನೀವು ಎಲ್ಲ ಎಂಬತ್ತು ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ
ಆಹಾ, ಒಂಬೈನೂರ
ಒಂಬೈನೂರ ತೊಂಬತ್ತೊಂಬತ್ತು ಯವನಿಗಳನ್ನ ತಿರುಗಿ ತಿರುಗಿ
ಸುತ್ತ ಹಾಕಿ ಹಾಕಿ
ಶ್ರೇಷ್ಠವಾಗಿರ್ತಕ್ಕಂಥ ಈ ಕೊನೆಯದಾಗಿರ್ತಕ್ಕಂಥ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ಅರಿವಿನ ಜನ್ಮಕ್ಕ ಬಂದ ಅರಿವು ಹಿಡಿದು ನಡಿಬೇಕಂತ ಹೇಳ್ಯಾರ.
ಬಂದ ಬಳಕ ಹೌದು.
ಯಾವ ಪ್ರಾಣಿ ಪಕ್ಷಿಗೆ ಇರ್ಲಾರ್ದಂತ ಅರಿವು, ಯಾವ ಪ್ರಾಣಿ ಪಕ್ಷಿಗೆ ಇರ್ಲಾರ್ದಂತ ಜ್ಞಾನ ಭಗವಂತ ಯಾರಿಗೆ ಕೊಟ್ಟಾನಪ್ಪ ಅಂತ ಕೇಳಿದ್ರ ಮಾನವರಿಗೆ ಕೊಟ್ಟಾನ.
ಆಹಾ, ಯಾರಿಗೈತ್ರಿಪ್ಪ? ಹೌದು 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 ಹೌದು.
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ಭೂಮಿಯ ಮ್ಯಾಲ ಬದುಕಿದ್ರ ಹ್ಯಾಂಗ ಬದುಕಬೇಕು?
ಯಾಕ್ರಿಪ್ಪ? ಹೆಂಗ್ರಿಪ್ಪ?
ಒಂದು ಬೆಂಕಿ ತರ ಬಾಳಿ ಬದುಕಬೇಕಂದ.
ಹೌದು. ಏನ್ ಕೊಡ್ತಾನ್ರಿಪ್ಪ ಬೆಂಕಿ ಏನ್ ಮಾಡ್ತದ?
ಭೂಮಿ ಮ್ಯಾಲ ಮಾನವರು ಬದುಕಿದ್ರ ಬೆಂಕಿ ತರ ಬಾಳಿ ಬದುಕಬೇಕಂದರು.
ಹೌದು ಹೌದು.
ಭೂಮಿಯ ಮ್ಯಾಲ ಬೆಂಕಿ ಹ್ಯಾಂಗ ಬದುಕಿತ್ತ ಅಂತ ಕೇಳಿದ್ರ ಬೆಂಕಿ ತನ್ನ ಶರೀರವನ್ನು ತಾನೇ ಸುಟ್ಕೊತದ, ಆದ್ರ ಬೆಂಕಿ ಮತ್ತೊಬ್ಬರಿಗೆ ಬೆಳಕು ಕೊಡ್ತೈತಿ.
ಹೆಂಗ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು ಹೌದು.
ಹಂಗ ನಮ್ಮ ಶರೀರ ಅಂತಕ್ಕಂಥದ್ದು ನಶಿಸಿ ಹೋದರೂ ಕೂಡ ನಮ್ಮಿಂದ ಆಗಿರ್ತಕ್ಕಂಥ ನಾಲ್ಕು ಮಂದಿಗೆ ಬೇಕಾಗಿ ಬಾಳಿ ಬದುಕಬೇಕು.
ಹಾ ಹೌದ್ ಹಾ
ನಮ್ಮಿಂದ ಪರೋಪಕಾರದ ಕೆಲಸ ಭೂಮಿ ಮೇಲೆ ಆಗಬೇಕು.
ಹೌದು.
ನಮ್ಮ ಅಕ್ಕ ಅಂದ್ರೆ ಆಗಲೇ
ಏನಂದ್ರಪ್ಪ ಅಕ್ಕವ್ರ?
ಏನ್ ಕನಸದ ಬಿದ್ದಿತ್ತಂತನ್ನ, ನಾ ಚರ್ಮಣದನು ಮೆಂಬರ್ ಅಂತ ಉಪ್ಪಿಟ್ಟು ತಿಂದು ಬರುದಲ್ಲ ಅಂದ್ರ ಅಕ್ಕ.
ಹೌದು.
ನಾ ದಿನಪ್ರತಿ ಇದೇ ಶಿವಸ್ಥಾನಗಾಗಿರ್ತಾನ ಕರೆ ಅಕ್ಕ.
ಒಂದು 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 ಸ್ಟೇಜ್ ಸುಖರ.
ಹೌದಲ್ಲ?
ಹೌದು.
ಯಾಕಂತ ಕೇಳ ನಿನಗೊಂದು ಮಾತು ಹೇಳ್ಬೇಕಾಗ್ತದ ಇಲ್ಲಿ.
ಏನ್ರಿಪ್ಪ?
ಆ ಚರ್ಮಣದನು ಮೆಂಬರ್ ಅಂತ ಉಪ್ಪಿಟ್ಟು ತಿಂದು ಬರೋ ಕೆಲಸ ಹೇಳ್ಬೇಡ ಅಂದ್ರ ಅಕ್ಕ.
ಹೌದು ಹೌದು.
ಹೌದಲ್ಲ? ಅಕ್ಕ, ಇದೇ ಶಿವಸ್ಥಾನದೊಳಗ ದಿನಂಪ್ರತಿ ನಾನು ದುಡಿತೀನಿ, ನೀನು ದುಡ್ಲಕತ್ತಿ.
ಓ ಹೌದು.
ಭಗವಂತನ ಸೇವಾ ನನಗೂ ಕೊಟ್ಟಾನ, ಭಗವಂತ ಸೇವಾ ಮಾಡಕ್ ನಿನಗೂ ಕೊಟ್ಟಾನ.
ಹೌದು.
ಹೌದಲ್ಲ?
ಹೌದು.
ಉಪ್ಪಿಟ್ಟು ತಿನ್ನಾಕ ನನ್ನ ಪಂಚಾಯತಿ ಕರ್ಕೊತಿರಪ್ಪ ಅಂತಂದ್ರ ನನ್ನ ಊರಾಗ ನನ್ನ ಎಲೆಕ್ಷನ್ಗೆ ನಿಲ್ಲಿಸ್ತಿರ್ಕಿಲ್ಲ.
ಹೌದು.
ಹೌದಲ್ಲ?
ಹೌದು.
ನನ್ನಿಂದ ಏನೋ ಒಳ್ಳೇದೈತಿ, ಈ ಊರಿಗೆ ಏನೋ ಒಂದು ಒಳ್ಳೇದಾಗುವುದದ ನಮ್ಮ ಊರಿನ ಮಗಳದಿಂದ ಅಂತ ತಿಳ್ಕೊಂಡು ಊರಾಗಿನ ಜನ ಎಲ್ಲಾ ಕೂಡಿ ನನಗೆ ಬ್ಯಾಡಪ್ಪ ರಾಜಕೀಯ ಅಂದ್ರು ಬಿಟ್ಟಿಲ್ಲ ನನ್ನ.
ಹಾ ಹಾ. ಹೌದು. ಏನ್ ಮಾಡ್ಯಾರು? ಹ್ಮ್.
ಹೌದಲ್ಲ?
ಹೌದು.
ಎಲ್ಲ ತಂಗಿ ನೀ ಬರ್ಲೇಬೇಕು ತಿಳ್ಕೊಂಡು ಬಂದ ಎಲ್ಲಾ ಹಿರಿಯರು ಕುಡ್ಕೊಂಡು ಪಂಚಾಯತ್ ಎಲೆಕ್ಷನ್ ನಿಲ್ಲಿಸ್ಯಾರ ಕರೆ.
ಹೌದು. ಅಪೇಕ್ಷೆ ಐತಿ ಮ್ಯಾಗ ಅವ್ರದು.
ಈ ಯೂಟ್ಯೂಬ್ ಐತಿ, ಸತ್ಯವಾದ ಮಾತು ಹೇಳ್ತಾನ.
ಏನ್ರಿಪ್ಪ?
ಒಂದು ದಿವಸ ಸತ್ಯವಾಗ್ಲು ಹೇಳ್ತಾನೆ, ಯಾರ ಮನೆಗೂ ಪ್ರಚಾರಕ್ಕೆ ಹೋಗಿಲ್ಲ ನಾನು.
ಖರೆ ಐತ್ರಿ ಮಾತ.
ಆದ್ರೂ ಎಲ್ಲಾರ್ಕಿಂತ ಲೀಡ್ ಆರಿಸ್ಕೊಂಡ ಊರಾಗ ನಾ.
ಹೌದು. ಅಯ್ಯಾ!
ಹೌದಲ್ಲ?
ಹೌದು.
ಯಾಕಂದ್ರ ಮೊದಲು ನಮ್ಮ ಒಳಗ ಒಳ್ಳೆ ಗುಣ ಇರ್ಬೇಕ.
ಹಾ. ಸ್ವಚ್ಛ ಮನಸ್ಸಿರ್ಬೇಕ.
ಬಹಳ ಸುದ್ದಿತ್ತಂದ್ರ ಭಾಗ್ಯಕ್ಕ ಕಡಿಮೆ ಇಲ್ಲ ಅಂದಾರ.
ಹೌದು.
ನಾವೆಲ್ಲ ಇಂಡಿ ತಾಲೂಕ ಬೆಳ್ಕೊಂಡ್ರ ಅಲ್ಲ, ಮೊದಲು ನನ್ನ ಮನೆಯಾಗ ಸುದ್ದಿರ್ಬೇಕ, ಹಿಂದಿನ ನಮ್ಮ ಓಣ್ಯಾಗ ಸುದ್ದಿರ್ಬೇಕ, ನಾವು ಮೊದಲು ನಮ್ಮ ಊರಾಗ ಸುದ್ದಿರ್ಬೇಕ, ನಮ್ಮ ತಾಲೂಕದಾಗ ಬೆಳಿಬೇಕ, ನಮ್ಮ ಜಿಲ್ಲಾದಾಗ ಬೆಳಿಬೇಕ.
ಆಹಾ. ಹೌದು. ಅಂತ. ಆಮೇಲೆ
ಈಗ ನಾ ಈಗ ಬಿಜಾಪುರ ಜಿಲ್ಲಾ ಕಾಲಿಟ್ಟು ನೋಡ, ಹಿಂಗ ಬೆಳಿಬೇಕ.
ಹೌದು. ಹೌದು.
ಒಮ್ಮೆ ಹುಟ್ಟದ ಕಡೆ ಇಲ್ಲೇ ಬಂದ್ಬಿಟ್ಟಾರ ಅವ್ರು.
ಹ್ಞೂ, ಮತ್ ಇಲ್ಲೇ ಬರಾರ್ದಪ್ಪ ಅವ್ರ ಊರ್ ಬಿಟ್ಟ.
ಹೌದು, ಇಲ್ಲೇನ್ ಮಾಡ್ತಾರ ಲಕ್ಷಣ ಸುಳ್ಳಿಗೆ ಮುದ್ದೆ ಮಾಡ ಮಾಡ್ದಾಗಿರ್ತಾರಲ್ಲ.
ಇಲ್ಲೇ ಬರ್ತನ ಅಂದ್ರಪ್ಪ, ಇಲ್ಲೇ ಮನಿ ಕಟ್ತಾರತ್ತ, ಜಾಗ ತಗೊಂಡಾರತ್ತ.
ಹೌದಿಲ್ಲ? ಇರ್ಲಿ.
ಹೌದ್.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ ಅಕ್ಕ ತಗದಾಡ್ತೇವೆ ಮಾತಾಡ್ತೇವೆ ಹೊಟ್ಟೆ ಪಾಲ್ತೀವಿ ಅಲ್ಲ.
ಹೌದ್. ಯಾಕ್ರಿಪ್ಪ? ಏ, ನಾ ಆಕಾರ ಮ್ಯಾಗ ಬರ್ತಿದ್ರಪ್ಪ, ನನ್ ಮ್ಯಾಗಿನ ಸಿಟ್ಟಿಲ್ಲ ಅಕ್ಕಂತ.
ಹಾ, ಅಕ್ಕ ಅವರು ಕೆಲವೊಂದು ಮಾತುಗಳನ್ನ ಹೇಳಿದ್ರು.
ಹೌದ್. ಏನ್ ಹೇಳಾರು?
ಕಳವಿ ನಾರಾಯಣ ಗೌಡ ಸುಳ್ಳು ಹೇಳಿದ ಬಹುಶಃ.
ಹೌದ್.
ಹೌದಲ್ಲ?
ಹೌದು.
ಸುಳ್ಳು ಅಂತಕ್ಕಂಥದ್ದು ಹೇಳಿ ಕಳವಿ ನಾರಾಯಣ ಗೌಡ ಸುಳ್ಳು ಹೇಳಿದ್ರು ಸಹಿತ ಬೀರದೇವರ ಪರಶಿವನ ವರಪುತ್ರನಾಗಿ ಭೂಮಿಯ ಮೇಲೆ ಹುಟ್ಟು ಬಂದ ಅಂತ ಹೇಳಿದ್ರು.
ಹೌದ್. ಆಹಾ. ಹೌದು, ನನಗೆ ಗೊತ್ತಾಯ್ತು ನೋಡಪ್ಪ, ಇದೊಂದು ಬಾಯ್ಪಾಟ್ ಮಾಡ್ಯಾರ ಅನ್ನೋದು.
ಹೌದಲ್ಲ?
ಇದನ್ನ ಹೇಳ್ತಾರ ಕಂಡ ಆಯ್ತು ನನಗೆ.
ಕಳವಿ ನಾರಾಯಣಗೌಡ ಸುಳ್ಳು ಹೇಳಿದ್ದ, ಬಹುಶಃ ಸುಳ್ಳು ಹೇಳಿದ್ದ.
ಹೌದ್. ಹೌದು.
ಹೌದಿಲ್ಲ?
ಹೌದ್.
ಆದ್ರೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ ಬೀರದೇವರ ಪರಶಿವನ ವರವಿನ ಪುತ್ರನಾಗಿ ಹುಟ್ಟಿ ಬಂದ.
ಆಹಾ. ಬಂದು
ಬಂದ ಬಳಿಕ ಅಕ್ಕ ಮಾಯಕ್ಕಗ ಮಾತು ಹೇಳ್ಯಾನ ಕೂಣಿ ಕೇಳಿದಾಗ, ತಾಯಿ ತಂದೆ ಯಾರಂತಕ್ಕಂತ ಮಾತು ಕೇಳಿದಾಗ ಅಕ್ಕ ಹೇಳ್ಯಾಳ, ನಿನ್ನ ಮಾವ ಆಗಿರ್ತಕ್ಕಂಥ ಕಳವಿ ನಾರಾಯಣಗೌಡ ಸುಳ್ಳು ಭವಿಷ್ಯ ಹೇಳಿ ನಿನ್ನ ಅಡವಿ ಯಾರನ್ನ ಕಟ್ಟಿ ಬಿಟ್ಟನ ಅಂತಕ್ಕಂಥ ಮಾತು ಅಕ್ಕ ಆಗಿರ್ತಕ್ಕಂಥ ತಮ್ಮಗ ಮಾತು ಹೇಳಿದಾಗ ಅಲ್ಲಿ ತಮ್ಮ ಆಗಿರ್ತಕ್ಕಂಥ ಬೀರಪ್ಪವನ ಮಾತು ಹೇಳ್ಕೊಟ್ಟನ ಅಕ್ಕಗ.
ಏನಂತ ಹೇಳೋಣ? ಏನ್ರಿಪ್ಪ? ಆಹಾ. ಹೌದು ಹೌದು. ಹೌದು. ಹೌದೌದು. ಏನ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ ಸುಳ್ಳು ಹೇಳಿದ ನನ್ನ ಬಳಕ ಸಾವು ಬರಬಾರ್ದತ್ತ.
ಹೌದು. ಹಾ.
ಸುಳ್ಳು ಹೇಳಿದ ನಂದ್ರ ಸಾವು ಆಗಬಾರ್ದ.
ಹೌದು.
ಸುಳ್ಳು ಹೇಳ್ಯಾನಪ್ಪ ಅಂತಂದ್ರ ಮಾನಕ್ಕಿಂತ ಭೂಮಿ ಮೇಲೆ ದೊಡ್ಡದು ಯಾವುದೂ ಇಲ್ಲ.
ಹೌದು.
ಹೌದಲ್ಲ?
ಹೌದೌದು.
ಸುಳ್ಳು ಹೇಳ್ಯಾನ ಕಳವಿ ನಾರಾಯಣಗೌಡ ಅಂದ ಬಳಕ ಭೂಮಿಯ ಮ್ಯಾಲ ಅವನ ಮಾನ ಇಲ್ದಂಗ ಮಾಡ್ತೇನೆ, ಕಾಮರತ್ತಿನ ಗೆದ್ದು ತರ್ತನಕ್ಕಿನ ಮಗನಂತೇಳಿ
ಆಹಾ. ಹೌದು. ಅಯ್ಯ!
ಸತ್ತ ಕಳುವೆ ನಾರಾಯಣ ಗೌಡನ ಮಾನವನ್ನ ಕಳೆದು ಯಾರ ಕಾಮರತನ ಗೆದ್ದು ತಂದನ ಬೀರ್ದೇವ್.
ಹಾ ಹೌದು
ಹೌದಲ್ಲ?
ಹೌದು ಹೌದು.
ಯಾಕಂತ ಕೇಳಿದ್ರ ಸುಳ್ಳು ಹೇಳದಕ್ಕ ಅವನ ಕೊಲ್ಲು ಪ್ರಯತ್ನ ಪಟ್ಟಿಲ್ಲ ಬೀರ್ದೇವ್ರ, ಅವನ ಮಾನ ಕಳೆಯಾಕ ಪ್ರಯತ್ನ ಪಟ್ಟಾನ.
ಆಹಾ ಹೌದು
ಮಾನ ಇಲ್ಲದ ಮನುಷ್ಯ ಭೂಮಿ ಮೇಲೆ ಇದ್ದು ಸತ್ತಂಗತ್ತ.
ಹೌದು ಹೌದಪ್ಪ ಹೌದು ಹೌದು ಹೌದು.
ಹೌದಲ್ಲ? ಅಕ್ಕ ಇನ್ನೊಂದು ಮಾತು ಹೇಳಿದ್ರು, ಬಾರಾಮತಿ ಗೌಡರು ಯಾರಪ್ಪ ಅಂತ ಕೇಳಿದ್ರ ಹಬ್ಬ ಹಾಕಿರು.
ಏನು? ಹೌದು. ಯಾರಿಪ್ಪ? ಹೌದು
ಯಾರ್ದು? ಮಲಕವನ ಹಬ್ಬ ಹಾಕಿರ ಅಂತ ಹೇಳಿದ್ರು ಅವ್ರು.
ಹೌದು ಹೌದು ಹೌದು.
ಹೌದಲ್ಲ? ಹಬ್ಬ ಹಾಕಿದ್ರು ಅಲ್ಲಿ ಏನಪ್ಪ ಅಂತ ಸುಳ್ಳು ಹೇಳುವ ಭವಿಷ್ಯ ಬರ್ತಂತ ಹೇಳ್ತಾರ ಅವ್ರು.
ಆಹಾ ಹೌದು.
ಸುಳ್ಳು ಹೇಳುದು ಬಂದಿಲ್ಲಕ್ಕ ಅಲ್ಲಿ.
ಹಾ
ಗುರು ಸೊನ್ನಾರ ಶುದ್ಧ ಆಗಿರ್ತಕ್ಕಂಥವ ಶಿಷ್ಯನ ಕಾಪಾಡಬೇಕಾಗಿತ್ತ ಅಲ್ಲಿ.
ಹೌದು. ಆಹಾ
ಅದಕ್ಕಾಗಿ ಬಂದ ಸೊನ್ನಾರ ಸಿದ್ಧ ಬಂದ ಏನಪ್ಪಾ ಅಂತ ಕೇಳಿದ್ರ ತನ್ನ ಶಿಷ್ಯನ ಕಾಪಾಡಿದನ ಗುರು ಆಗಿರ್ತಕ್ಕಂಥ ಬಂದ.
ಹೌದು ಹೌದು ಹೌದ್ರಿಪ್ಪ.
ನೀ ಯಾವ ವಿಷಯ ತರ ಸುಳ್ಳಿನ ಪಾರ್ಟಿ ಹೇಳಿದ ಸುಳ್ಳು ಹೇಳತ್ತೀನಿ.
ಮತ್ತ ಅವ್ರು ಅದನ್ನೇ ಹೇಳಾರಲ್ಲ, ಸುಳ್ಳಿನ ಪಾರ್ಟಿ ನಡೆದಾರು.
ನೀ ಸುಳ್ಳು ಪಾರ್ಟಿ ಸುಳ್ಳೆ ಮಾತಾಡ್ಲಾಕತ್ತಿ, ನೀ ಕರೆ ಮಾತಾಡ್ಲತ್ತಿಲ್ಲ.
ಹೌದು. ಮತ್ ನೀವು ಪಾಯಿಂಟ್ದಾಗ ಹಿಡಿತೀರಿ, ಮತ್ತ ಅವ್ರು ಕರೆ ಮಾತಾಡ್ರಂದ್ರ
ನಾಗಮ್ಮಗ ನಾಗಮ್ಮನಂಗಿರ್ತಾನು, ನನ್ಗೆ ಯಾರ ಜ ಸಂಸಾರ ಬ್ಯಾಡ ಅಂತ ನಾಗಮ್ಮ ನೋಡ್ರಿ ಗಂಡದಾನ, ಶಿವಶರ್ಮ ಅಂತಕ್ಕಂಥ ಗಂಡದಾನ.
ಹೆಂಗ್ ಹೋಗಕ್ಕ ಹಿಂಗಾದ್ರ ಜನ ಮಾಡ್ದ. ಆ
ಹೌದಿಲ್ಲ?
ಹೌದು ಹೌದು
ಎಲ್ಲಿ? ಯಾಕಂದ್ರ ದೈವ ದೇವರಿದ್ದಂಗ.
ಹೌದು
ದೇವ್ರು ಎಲ್ಲಿ ಹುಡುಕ್ಯಾಡು ಸಿಗಂಗಿಲ್ಲ, ಈ ದೈವದೊಳಗ ದೇವ್ರ ಕಾಣ್ತಾನ.
ಹೌದು.
ಹೌದಿಲ್ಲ?
ತಕ್ಕ ತಕ್ಕಡಿ ಅವ್ರ ಕಡೆ ಆಗದ ತೂಕ ಮಾಡವ್ರ ಅವ್ರೇ.
ಏನು ಅವರೇ ತೂಕ ಮಾಡ್ಲವ್ರು.
ಹೌದು ಹೌದು.
ಹೌದಿಲ್ಲ? ಏ ಯಾಕಂದ್ರ ಅವನ ಮಾತು ಹೇಳುದ ನಮ್ಮ ನೋಡ, ಒಂದು ಹೋಳಿ ಹುಣ್ಣಿಮೆ ಬತ್ತ ತಿಳ್ಕೊ ಶಿವಪ್ಪನ.
ಏನ್ರಿಪ್ಪ? ಹಾ ಹೌದು.
ಹೋಳಿ ಹುಣ್ಣಿಮೆ ಬತ್ತಪ್ಪ ಅಂತಂದ್ರ ನಾವು ಹೋಳಿಗೆ ಮಾಡ್ತೀವಿ, ಹೋಳಿ ಹೋಳಿಗೆ ಹೋಳಿ ಊಟ ಮಾಡ್ತೇವೆ, ಅಡಿಗೆ ಮಾಡಿ ಹೋಳಿಗೆ ಮುಂಜಾನೆ ಊಟ ಮಾಡ್ತೇವೆ.
ಮಾಡ್ತಾರಲ್ಲ, ಮಾಡ್ತೇವೆ. ಹೌದು
ಹೊಳ್ಳಿ ಅದನ್ನ ಸಂಜೆ ಊಟ ಮಾಡೋದ್ರ ಅನ್ನ ಸಹಿತ ಬೇಡಾಗ್ತೈತಿ.
ಹೌದು ಹೌದು
ಆದ್ರೂ ಅಕ್ಕನ ಮೇಲೆ ಭಕ್ತಿ ಇಟ್ಟು ನೀವು ಮತ್ ಪುಣ್ಯಾತ್ಮರ ಆರು ವರ್ಷದ ಜನ ನಿಮ್ಮಂತ ಪುಣ್ಯವಂತರ ಯಾರು ಇಲ್ಲ ಮತ್ತ.
ಹೌದು. ಅಯ್ಯ ಅಭಿಮಾನಿ ಬಳಗ ಐತ್ರಿ.
ಹೌದಲ್ಲ?
ಹೌದು.
ಯಾಕಂದ್ರ ಅಕ್ಕ ಹಂಗ ಗಳಿಸ್ಕೊಂಡಾರ ಹಿಂದಿ ತಾಲೂಕದಾಗ.
ತುಸು ನಾವು ಒಂದ್ ಎರಡು ವರ್ಷ ಹಾಡಿದ್ವು ಅಂದ್ರೆ ನಮಗೂ ಇಲ್ಲಿ ಅಭಿಮಾನಿ ನನಗ್ ಬಾಳ ಹಾಕಾರ ಅಭಿಮಾನಿ ಇಲ್ಲಿ.
ಎಲ್ಲರ ಕೆಲಸ ನಿನಗೆ ಆಗ್ತಿರ್ಬೇಕು.
ಏ ಮತ್ತ ಕಾಕ ಹಿಂಗ್ ನೋಡು, ಈಗ ನನ್ನ ನಂಬರ್ ಇಸ್ಕೊಂಡೀಗ.
ಇರ್ಲಿ, ಸತ್ಯ ಮತ್ತು ಸುಳ್ಳಿನ ವಾಗ್ವಾದ ನಡೆದದ ಇಲ್ಲಿ.
ಹೌದು ಹೌದ್ ಹೌದು ಹೌದು.
ಹೌದಲ್ಲ? ಅಕ್ಕ ಅವ್ರಿಗೆ ಹೇಳಕತ್ತಾರ, ಒಂದ ನುಡಿ ಒಳಗ ಹಾಡುವಾಗ ಬಂದ್ ಮಾಡಿ ಮಾತಾಡ್ರು.
ಹೆಂಗ್ರಿಪ್ಪ? ಏನ್ ಮಾತಾಡ್ರು?
ಸತ್ಯ ಸಿದ್ಧರ ಜಾಡಿ ಏನಪ್ಪ, ಸತ್ಯರ ಜಾಡಿ ಹೊತ್ತು ಬರೆಸಬೇಕು, ಆ ಸಿದ್ಧರ ಭಂಡಾರವನ್ನ ಹಣೆಗೆ ಧರಿಸ್ಬೇಕಂತಂದ್ರ ಅವ್ರು.
ಹೌದು ಹೌದು ಹೌದು.
ಯಾಕ ಸುಳ್ಳರ ಜಾಡಿ ಬಳಸ್ಬೇಕು ಅನ್ಬೇಕು?
ಅನ್ಬೇಕಿಲ್ಲ.
ಸತ್ಯ ಸಿದ್ಧರ ಅಂತ ಯಾಕಂದ್ರ ಸತ್ಯ ಅನ್ನೋದನ್ನ ಬಾಯಾಗ ಬರಬಾರ್ದ.
ಅಲ್ಲ ಮತ್ತೀಗ ಸತ್ಯ ಅನ್ನೋದು.
ಸತ್ಯ ಅನ್ನೋದನ್ನ ಬಾಯಾಗ ಬರಬಾರ್ದು. ಸುಳ್ಳು ಬಳಸಲತ್ತಿಲ್ಲೋ, ಸುಳ್ಳು ಸಿದ್ಧರಲ್ಲ ನೋಡ್ನು.
ಹೌದು. ಏ ಹಂಗೆ ಆಗತೈತಿ.
ನೀವು ಕೇಳ.
ಮಂದಿ ಬೈತೈತ್ರಿ, ಸುಳ್ಳು ಯಾಕೆ ಅನ್ನಕ್ ಬರ್ತದೆ? ಸುಳ್ಳು ಸಿದ್ರ ಅನ್ನಕ್ ಬರ್ತೈತೇನ್ರಿ?
ಇವರು ಸಶುದ್ಧರು ಎಲ್ಲಾರು ಸತ್ಯದಿಂದ ದುಡ್ದಾರ ತಿಳ್ಕೊಂಡು ಸತ್ಯ ಶುದ್ಧರಾಗ್ಯಾರ.
ಹೌದು,
ಅವ್ರು ಸುಳ್ಳಿಗಾಗಿ ದುಡ್ಕೋತೀರಂದ್ರ
ಸುಳ್ಳು ಸಿದ್ರ ಹಾಕಿರು.
ಸುಡ್ಗಾಡ್ಸಿದ್ರು ಕೇಳಿಲ್ಲ,
ನೀ ಇದನ್ನ ಸಿದ್ಧ ಕಂಪ್ಲೇಂಟ್ ಸಿದ್ಧ ಅಂದ್ರೆ ನೀ ಪುಣ್ಯಾತ್ಮ ಆದ್ರದಲ್ಲಿ.
ಹೌದಲ್ಲ?
ಹೌದು ಹೌದು.
ಅದಕ್ಕ ಸತ್ಯದಿಂದ ನಡ್ಕೊಂಡದಕ್ಕಾಗಿ, ಸತ್ಯದಿಂದ ದುಡ್ದಕ್ಕಾಗಿ ಸತ್ಯ ಶುದ್ಧರ ಅಂತೇಳಿ ಕರೆದಾರ.
ಆಹಾ, ಕರ್ದಾರು ಕರ್ದಾರು
ನೀ ಮಾರ್ಗ ಹಾಡ್ಲಕತ್ತಿ ಏನು ಸುಳ್ಳೇನೋ ಸಿದ್ಧರ ಮಾರ್ಗ ಅಂತೇನ?
ಇಲ್ಲ.
ಸತ್ಯ ಸಿದ್ಧರ ಮಾರ್ಗ ಓತಿ.
ಹೌದು
ಮತ್ತ ಅಲ್ಯಾಕ ಸತ್ಯ ಗೊತ್ತು
ಹಾಡ್ ಹಾಡ್ಬೇಕಾಗಿತ್ತ ಸುಡುಗಾಡ್ ಸಿದ್ರ ಮಾರಾಗ, ಸುಳ್ಳು ಸಿದ್ರ ಮಾರಾಗ ಅಂತ ಹೇಳಿ.
ಇಲ್ಲ, ಹೌದಲ್ಲ?
ಹೌದು.
ಯಾಕೆ ಕೇಳಿದ್ರೆ ಸಿದ್ಧರು ಎಲ್ಲಾರು ಸತ್ಯದಿಂದ ದುಡ್ದಾರ.
ಆಹಾ, ದುಡ್ದಾರು.
ಮುತ್ಯ ಮಾಳಿಂಗರಾಯ ಇದೇ ಇಂಡಿ ತಾಲೂಕು ಹೊರ್ತಿ ನಿಂಬೇಳ ಗುಡದೊಳಗ. ಯಾಕಪ್ಪ ಅಂತ ಕೇಳಿದ್ರ ಹುಲಿಯ ಗಿನ್ನವನ್ನು, ಹುಲಿ ಮರಿಯನ್ನು ತಗೊಂಡು ಹುಲಿ ಗಿನ್ನವನ್ನ ಯಾರಪ್ಪ ಅಂತ ಕೇಳಿದ್ರ ಗುರು ಬೀರದೇವ ಆಗಿರ್ತಾರ.
ಆಹಾ, ಹೌದು.
ಯಾರು
ಯಾರು?
ಯಾರು ಯಾರು ಉಣಿಸ್ಯಾರ ಹುಲಿ ಹಾಲು ಗಿನ್ನ?
ಓ ಮಾಳಿಂಗರಾಯ ಬೀರಪ್ಪಗ.
ಯಾರಿಗೆ ಉಣಿಸ್ಯಾನ? ಗುರುವಿ ಉಣಿಸ್ಯಾನ.
ಹೌದು ಹೌದು.
ಮುತ್ಯ ಮಾಳಿಂಗರಾಯ ಇದೇ ಇಂಡಿ ತಾಲೂಕು ಹೊರತ ನಿಂಬೆಳ ಗುಡದೊಳಗ ಹುಲಿ ಏನಪ್ಪ ಅಂತ ಹುಲಿ ಮರಿಯನ್ನು ತಗೊಂಡು ಹೊಳ್ಳಿ ಏನಪ್ಪ ಅಂದ್ರೆ ಹುಲಿ ಹಾಲವನ್ನು ತಗೊಂಡು ತಂದ ಗುರುವಿಗೆ ಉಣಿಸ್ಯಾನ.
ಆಹಾ, ಏನ್ ಮಾಡ್ಯಾನು? ಆಹಾ, ಹೌದು.
ಈಗ ಸದ್ಯಕ್ಕಾದರೂ ಗುಲಜಂತಿ ಮಠದೊಳಗ ವರ್ಷಕ್ಕೊಮ್ಮೆ ದೀಪಾವಳಿ ನರಕ ಚತುರ್ಥ ದಿವಸ ಸಾಕ್ಷಾತ್ ಶಿವ ಪಾರ್ವತಿಯರು ಬಂದು ಮುಂಡಾಸವನ್ನು ಸುತ್ತಬೇಕಾದ್ರೆ ಅಕ್ಕ ಇದು ಸುಳ್ಳಿನಿಂದ ಅಲ್ಲ, ಸತ್ಯದಿಂದ ನುಡ್ದಾನಂತೇಳಿ
ಏನ್ ಮಾಡ್ತಾರು? ಧರ್ಮಿಗೆ ಬಂದು. ಹೌದು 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 ಹೌದು.
ಅದು ಸುಳ್ಳಿನಿಂದ ನುಡ್ದಾನ ದುಡ್ದಾನೇನು ಗುರುವಿಗೆ?
ಹಾ, ಹೌದು.
ಹೌದಲ್ಲ? ಸುಳ್ಳು ಅಂದ್ರೆ ಕಣ್ಣು ಹೋಗ್ತಾವ ಮತ್ತ.
ಹ್ಞೂ,
ಯಾಕಂತ ಕೇಳಿದಾಗ ಎಷ್ಟೋ ಮಂದಿ ಮುತ್ಯ ಮಾಳಿಂಗರಾಯನ ಮುಂಡಾಸಿದ ಸುಳ್ಳು ಐತೆ ಅಂತ ಹೇಳಿ
ಎಷ್ಟೋ ಮಂದಿ ನೋಡಾಕ್ ಕೂತಾರ, ಕಣ್ಣು ಹೋಗ್ಯಾವ.
ನೋಡಾಕ ಕುಂತವ್ರು ಕಣ್ಣು ಸಹಿತ ಹೋಗ್ಬಿಟ್ಟಾವು.
ಹೌದು
ನಮ್ಮ ಸತ್ಯ ಶುದ್ಧರಿಗೆ ಸುಳ್ಳು ಅನ್ಲಕ್ ಹೋಗ್ಬೇಡ, ಹೌದಿಲ್ಲ?
ಹೌದು.
ಹೌದು.
ಯಾಕಂತ ಕೇಳಿದ್ರೆ ಸತ್ಯದಿಂದನೇ ದುಡ್ದಾರಂತ ತಿಳ್ಕೊಂಡು ಅವರಿಗೆ ಸತ್ಯ ಶುದ್ಧರಂತಕ್ಕಂತ ನಾಮ ಬಂದದ.
ಅದು ಬಂದದ ಬಂದದ್ರಿಪ್ಪ.
ಇನ್ನೊಂದು ಮಾತು ಹೇಳ್ರಿ, ನೀವೆಲ್ಲರೂ ಕೇಳ್ರೇನು?
ಏನ್ರಿಪ್ಪ?
ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡ್ತಾರತ್ತ.
ಹಾ, ಏನ್ರಿಪ್ಪ?
ನಾವೊಂದು ಮಾತು ಕೇಳ್ತಾನ ಶಿವಪ್ಪನ, ನೀನು ಬೆಳಗಾವಿ ಜಿಲ್ಲಾದಾಗ ಈ ಕಡೆ ಇಂಡಿ ತರ ಹುಡುಗಿ ಮಾಡ್ಕೋತೇನ?
ಇಲ್ಲಿ ಯಾರು ಕೊಡ್ತಾರ? ಇವ್ರು ಮಣ್ಣು ಕೊಡ್ತಾರ, ಹೆಣ್ಣು ಕೊಡುದಲ್ಲ.
ಒಂದು ಸುಳ್ಳು ಹೇಳೋಣಲ್ಲ,
ಎಷ್ಟು ಸುಳ್ಳು ಹೇಳ್ರ ನಮ್ಮದು.
ಸೋಲ.
ಹಂಗಲ್ಲ, ಕೇಳ್ರಿ ನೋಡು, ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡ್ಬೇಕಂತ ಶಾಸ್ತ್ರದ ಬಂದು ಹೊಂಟಾರ ಇವ್ರು, ಹೌದಲ್ಲ?
ಹಾ ಹಾ, ಹೌದು ಹೌದು.
ಸಾವಿರ ಸುಳ್ಳು ಹೇಳಿ ಗಾದೆ ಮಾಡ್ಯಾರ ಅದನ್ನ ಅದನ್ನ ಹೇಳಕತ್ತಾರ.
ಗಾದೆ ಮಾಡ್ಯಾರಪ್ಪ. ಹೌದು.
ಅಕ್ಕನ ಮಾತು ಕೇಳ್ತಾನ, ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡ್ಬೇಕು ಅಂದ್ರಿ ನೀವು, ಹೌದಲ್ಲ?
ಏನ್ರಿಪ್ಪ? ಆ ಅಂದಾರಲ್ಲ. ಹೌದು
ಹುಡುಗ ಕುಡಿತಿದ್ದ, ಕೆಟ್ಟ ಚಟಕ ಬಿದ್ದಿದ್ದ, ಒಂದು ಒಳ್ಳೆ ಸುಂದರವಾಗಿರ್ತಕ್ಕಂಥ ಹುಡುಗಿನ ತಂದ ಕೆಟ್ಟ ದುಷ್ಟ ಹುಡುಗಗ ಗಂಟ ಹಾಕಿದ್ರ
ಹೌದು ಹೌದು. ಮೊಗಲ್ ಕೂಡ ಹನುಮಂತ ಕೆಟ್ಟ ಕುಡುಕ ಕೆಟ್ಟ ಚಟಕಾರ ಮಾರನ.
ಸುಳ್ಳು ಹೇಳಿ ಏನಪ್ಪಾ ಅಂತ ಕೇಳಿದ್ರೆ ಗಂಟ ಹಾಕಿರಪ್ಪ ಅಂತ ತಿಳ್ಕೊ.
ಹೌದ್. ಹೌದ್.
ಹೌದಲ್ಲ?
ಹೌದು.
ನಿನಗ ಲಟ್ಟಿಗೆ ಹೊಡಿದಲಕ್ಕ ಚಿಟಿಕಿ ಹೊಡಿತಾರ ಮನೆಯ ಮಂದಿ.
ಹಾ.
ಚಿಟಿಕಿ ಮುಡ್ತಾರ ನಿನಗ.
ಎಲ್ಲಿ ತಂದು ಹಾಕಿದ್ರೆ ಗಂಟು ಹಾಕಿ ಇದ್ರ ಹೆಂಗ್ ಜಡಗ್ಲಿ ಅಂತಾರ ಹಿಂಗ.
ಸುಳ್ಳು ಹೇಳಿ ಏನು ತಂದು ಗಂಟ ಹಾಕಿರತ್ತ ನಿನಗೆ ಹಿಂಗ ಹಿಂಗ್ ಹೊಡಿದಿಲ್ಲ, ಹಿಂಗ್ ಹೊಡಿತಾರ.
ಆಹಾ. ಹಿಂಗ್ ಕಾಕ ಹಿಂಗ್ ನೋಡ, ಅವ್ರ ಅಡ್ಡ ಅನ್ಬೇಕ.
ಖಾರ ಅನ್ಬೇಕವ
ಹ್ಮ್, ಕರ್ರ ಅನ್ಬೇಕ.
ಹೌದಲ್ಲ?
ಚಾರ.
ಸುಳ್ಳು ಹೇಳಿದ್ರೆ ಹಿಂಗೆ ಆಗುದ.
ಹಂಗ ಆಗುದ.
ಸಾವಿರ ಸುಳ್ಳು ಹೇಳಿ ಲಗ್ನ ಮಾಡ್ಬೇಕತಿ.
ಆ ಹೆಣ್ಮಗಳ ಅಳುದ ಆಗೈತಿದ್ರು ಹೆಣಕ್ಕ.
ಹೌದಲ್ಲ?
ಎಲ್ಲಿ ಕಪಾಲಿ ಕಾಡಿಗೆ ಹಚ್ಕೊಂಡ್ ಕೂತಿದ್ರು ಹೆಂಗ್ ಜಡಗಲಿ ಅಂತೇಳಿ.
ಹೌದಲ್ಲ?
ಹೌದು.
ಅದಕ್ಕ ಸುಳ್ಳು ಹೇಳಿ ಲಗ್ನ ಮಾಡ್ಬೇಕಂದ್ರೆ ಕರೆ ಏನು ಸುಳ್ಳು ಹೇಳ್ಬೇಕನ್ನೋದು ಬರದಾರ ಪುರಾಣದಾಗ.
ಹೌದ್. ಹೌದು.
ನಿನಗೇನೇ ಆತರ ಮಹಿಮನೆ ಗೊತ್ತಿಲ್ಲ.
ಇಲ್ಲ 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 ಇಲ್ಲ.
ಹೇಳ್ದವ್ರು ನನಗೂ ನನ್ನ ತಮ್ಮಗಳು ಹದಿನೆಂಟು ಪುರಾಣ ಪಂಡಿತರದಾರು.
ಏನಂತ್ರಿಪ್ಪ? ಹಾ.
ಎಲ್ಲಿ ಬಿಡು, ಯಾಕಂದ್ರ ಅಕ್ಕತ್ತ ತಮ್ಮತ್ತ ತಮ್ಮಗಳತ್ತ ಕಾಕಗಳತ್ತ ದೊಡ್ಡಪ್ಪತ್ತ.
ಹೌದ್.
ಹೌದಲ್ಲ?
ಇರ್ಲಿ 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 ಇರ್ಲಿ.
ಎಲ್ಲಿ ನಿಮ್ಮ ಪುರಾಣ ಎಲ್ಲ ನಿಮ್ಮ ಅತ್ಯಾಕ ಇರ್ಲಿಕ್ಕ ಪುರಾಣದಾಗ ವಿಷಯ ಓದ್ಕೊರಿ ಮೊದಲ.
ಹೌದು.
ಪುರಾಣ ತಗೊಂಡು ಪುರಾಣ ಬರೀ ಅದ ಅಂತ ಹೇಳಿದ್ರೆ ಆಗುದಿಲ್ಲ.
ಹಾ ಹಾ.
ಪುರಾಣದೊಳಗಿರ್ತಕ್ಕಂಥ ವಿಷಯ ಓದ್ಕೋಬೇಕು ಮೊದಲ.
ಹೌದು.
ಹೌದಲ್ಲ?
ಹೌದು.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ ಅಕ್ಕ ನನ್ನ ಮಾತು ಕೇಳ್ತಾನ ಇಲ್ಲಿ.
ಯಾಕ್ರಿಪ್ಪ? ಏನು?
ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡ್ಬೇಕಂದಾರ.
ಅಂದಾರ ಅಂದಾರ.
ಹೌದಲ್ಲ?
ಹೌದು.
ಸಾವಿರ ಸುಳ್ಳು ಹೇಳಿ ಲಗ್ನ ಮಾಡ್ಬೇಕಂದಾರು.
ಹೌದು.
ಸಾವಿರ ಸುಳ್ಳು ಅಂತ ಹೇಳಕ್ ಬರುದಿಲ್ಲ.
ಬರಂಗಿಲ್ರಿ, ಒಂದೇ ಒಂದ್ ಸುಳ್ಳು ಹೇಳ್ಬೇಕ.
ಒಂದ ಹೇಗಪ್ಪ ಮುಂದೆ ಹೋಗ್ಬೇಡ.
ಹೌದು.
ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡ್ಬೇಕಂದಾರ.
ಹೌದು.
ಅಕ್ಕನ ಮಾತು ಕೇಳ್ತಾನ.
ಏನ್ರಿಪ್ಪ?
ಸುಳ್ಳಲ್ಲ ಮಾತು ಮತ್ತ ತೋರ್ಸಂದ್ರ ಆಧಾರ ತೋರಿಸ್ತಾನ ನಿಂಗ.
ಹಾ, ಸತ್ಯದ ಮಾತ.
ಸತ್ಯದ ಮಾತು ತೋರಿಸ್ತಾನ.
ಹೌದು.
ಒಟ್ಟ ಎಟ್ಟ ಸುಳ್ಳು ಹೇಳಿ ಒಂದ ಲಗ್ನ ಮಾಡ್ಬೇಕು, ಆ ಯಾವ ಸುಳ್ಳುಗಳನ್ನು ಹೇಳ್ಬೇಕು.
ಹೌದು.
ಸುಳ್ಳು ಅಂದ್ರೆ ಒಟ್ಟ ಸಾಕಷ್ಟು ಸುಳ್ಳು ಅದಾವು.
ಗೊತ್ತೋ ಕಾಕ ಗುದುಕು.
ಯಾವ ಸುಳ್ಳು ಹೇಳಿದ್ರ ಮನುಷ್ಯ ಜನ್ಮಕ್ಕ ಪಾಪ ಇಲ್ಲ.
ಹೌದ್.
ಆ ಕಲ್ಯಾಣ ಮಾಡಿದ್ರು ಇವತ್ತು ಏನಪ್ಪಾ ಅಂತ ಕೇಳಿದ್ರ ಅವರ ಜೀವನ ಸುಳ್ಳಾಗಿರ್ಬೇಕ.
ಹೌದು.
ಸುಳ್ಳು ಹೇಳಿ ಪಾಪ ಬಂದಿರಬಾರ್ದು.
ಹೌದು.
ಅಂತ ಸುಳ್ಳಿನ ಹೆಸರು ಯಾವದಾವ ಹೇಳ. ಬರುದಿಲ್ಲ ಅಂದ್ರೆ ತಂಗಿ ಅಣ್ಣ ನನಗ, ನಾನೇ ಉತ್ತರ ಕೊಡ್ತೇನೆ ನನಗ.
ಬೆತ್ತ ಇದು ಹಗದ.
ಎಂಥ ಸುಳ್ಳು ಹೇಳಿದಾಗ ಇಂಥವ್ರ ಮದುವೆ ಆಗ್ಬೇಕು ಅನ್ನೋದು.
ಎಂತ ಸುಳ್ಳ ಹೇಳ್ಬೇಕು, ಎಂತ ಸುಳ್ಳು ಹೇಳಿದ್ರ ಪಾಪ ಇಲ್ಲ, ಎಂತ ಸುಳ್ಳು ಹೇಳನೆ ಒಂದು ಲಗ್ನ ಮಾಡ್ಬೇಕಂತ ನಾನ್ ನಿನಗೆ ಉತ್ತರ ಹೇಳ್ತೇನ.
ಅದಕ್ಕ ಹೇಳಿ ಕಾಕ, ನಿನ್ನ ಕೆಣಕ್ ಬಾರು ಯಪ್ಪ ಅಂತ ಹೇಳಿ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಯಾಕಂತ ಕೇಳು.
ಹಾ. ಯಾಕ್ರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮನ ಸಾಕಷ್ಟು ಏನಪ್ಪಾ ಅಂತ ಕೇಳಿದ್ರ ಗಂಡ ಆಗಿರ್ತಕ್ಕಂತ ಬರಮನ ಚಾಡಿ ಸುಳ್ಳು ಹೇಳ್ತಿದ್ರು.
ಹಾ. ಹೌದ್. ಹೌದು.
ಏನಂತ ಹೇಳ್ತೀರ?
ಏನತ್ರಿಪ್ಪ?
ಏ ನಿನ್ನ ಹೆಂಡತಿ ಅವ್ರ ಸಂಗಾಟ ನಿಂತಾಳು, ಪರಪುರುಷನ ಸಂಗಾಟ ನಿಂತಾಳು, ಅಲ್ಲಿ ನಿಂತಾಳು, ಇಲ್ಲಿ ನಿಂತಾಳ.
ಹಾ. ಎಲ್ಲಾರು ಮೇಸಾಕ್ ಹೋಗ್ಯಾಳು, ಅಲ್ಲಿ ನಿಂತಾಳು, ಅವನ್ ಎತ್ತದಾನ, ಅವನ್ ದುಡಿ ನಿಂತಾಳು ಅಂತ ಹೇಳ್ತಿರ ಅವರು.
ಇದು ಏನ್ ಹೇಳ್ತಿರು?
ಆಹಾ.
ಸುಳ್ಳು ಚಾಡಿ ಹೇಳ್ತೀರಿ ಇಲ್ಲಿ.
ಹೌದು, ಬರೀ ಸುಳ್ಳು ಹೇಳ್ತಿರು.
ಸುಳ್ಳು ಹೇಳ್ತಿರ ಕರೆ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಹೇಮರೆಡ್ಡಿ ಮಲ್ಲಮ್ಮ ಯಾವುದಕ್ಕೂ ಸುಳ್ಳಿಗೆ ತಡೆ ಕೊಡಿಸ್ಲಿಲ್ಲ.
ಹೌದು, ತಲೆ ಕೆಡ್ಸ್ಕೊಳ್ಳಿಲ್ಲ ಆಕೆ.
ಭರಮಣ್ಣ ಮಂದಿ ಮಾತು ಕೇಳಿ ಕೈಯಾಗ ಚೂರಿ ಹಿಡ್ಕೊಂಡ ಕಡಿಲಾಕ ಬರ್ತಿದ್ದ, ಬಡಿಲಾಕ ಬರ್ತಿದ್ದ,
ಹೌದು, ಕೊಡ್ಲಿ ಹಿಡ್ಕೊಂಡು ಬರ್ತಿದ್ದ.
ಕಡಿಲಾಕ ಬರ್ತಿದ್ದ ಮಲ್ಲಮ್ಮನ.
ಹಾ.
ಮಲ್ಲಮ್ಮ ಸತ್ಯದಿಂದ ಶ್ರೀಶೈಲದ ಮಲ್ಲಿಕಾರ್ಜುನ ನಾಮ ನುಡಿತಿಳು.
ಹೌದು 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 ಹೌದು.
ಹೌದಲ್ಲ?
ಹೌದು.
ಸತ್ಯದಿಂದ ಮಲ್ಲಿಕಾರ್ಜುನ ನಾಮ ನುಡಿತಿಳು.
ಹೌದು.
ಅವಾಗ ಸತ್ಯದಿಂದ ನುಡಿದಕ್ಕಾಗೇನೆ ಶ್ರೀಶೈಲದ ಮಲ್ಲಿಕಾರ್ಜುನ ಮಲ್ಲಮ್ಮನ ಮನಿ ಒಳಗ ಬಂದ.
ಆಹಾ. ಏನ್ ಮಾಡ್ಯಾರು?
ಹಾಡ್ಯಾಡಿಕೊಂಡು ಜ್ವಾಳ ಬೀಸಿದಾನ ಅಕ್ಕ.
ಹೌದು.
ಎಲ್ಲಿಂದ ಓಡಿ ಬಂದಾನ ಸತ್ಯಕ್ಕಾಗಿ?
ಆಹಾ.
ಶ್ರೀಶೈಲ ಶ್ರೀಶೈಲದೊಳಗಿರ್ತಕ್ಕಂಥ ಮಲ್ಲಿಕಾರ್ಜುನ ಹೇಮರೆಡ್ಡಿ ಮಲ್ಲಮ್ಮನ ಮನೆಗೆ ಓಡಿ ಬಂದಾನ, ಸುಳ್ಳಿಗಾಗಿ ಬಂದಿಲ್ಲ.
ಆಹಾ. ಆಹಾ, ಸತ್ಯಕ್ಕಾಗಿ ಬಂದಾನ.
ಸತ್ಯಕ್ಕಾಗಿ ಬಂದು ಏನಪ್ಪಾ ಅಂತ ಕೇಳಿದ್ರ ಹಾಡಿ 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 ಜ್ವಾಳ ಬೀಸ.
ಸೇವಡೇನು? ಆ ಹಾಡ್ಯಾಡಿ ಜ್ವಾಳ ಬೀಸ್ಯಾನ.
ಇವ್ರು ಸುಳ್ಳು ಹೇಳೋರು ಹಾಡ್ಯಾಡ್ ಜೋಳ ಬೀಸ್ತಾರ ಇವರು.
ಹಾ, ಅವ್ರು ಬೀಸವ್ರನೇ, ಅವ್ರು ಬೀಸು ಬ್ಯಾರೆ ಅವರು.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಶಿವಪ್ಪನ ಇಲ್ಲ.
ಓಯಪ್ಪ.
ಹಾ, ಆಯ್ತಾಯ್ತು ಆಯ್ತು.
ಆಯ್ತಾಯ್ತು.
ಹಾ, ಅದಕ್ಕಾಗಿ ಅವ್ರಿಗೂ ಒಂದು ಪಾಳೆ ಕೊಡ್ಬೇಕಂತ ಅಂದಾರ.
ಓಕೆ ಓಕೆ. ಹೌದು.
ನೀವು ಎಲ್ಲ ತನಕ ಸಾಕತ್ತಿಲ್ಲ. ಹೌದೌದೌದು, ಕರೆಕ್ಟ್ ಐತ್ರಿ, ಕರೆಕ್ಟ್.
ಏ ಹೌದು ಅಪ್ಪ, ಹೆಂಗ ಬೇಕು ನೋಡು ಒಟ್ಟ.
ಯಾಕೆ ಕೇಳು, ಇಲ್ಲಿ ಕೇಳು.
ಹಾ.
ನೀವು ಪ್ರಶ್ನೆ ಕೇಳ್ತಕ್ಕಂಥ ಪ್ರಶ್ನೆ ಅಕ್ಕ ಅವ್ರು ಉತ್ತರ ಕೊಡ್ಬೇಕಾದ್ರೆ ಇಲ್ಲೇ ಕೊಡ್ಬೇಕಾಕತ್ತಂದಾರ ಅವ್ರು.
ಅಂದಾರ ಅಂದಾರ ಅಂದಾರ.
ಹೌದಲ್ಲ?
ಹೌದೌದು.
ಯಾಕಂದ್ರೆ ಅಕ್ಕಾರು ಹಿಂದೆ ಎಷ್ಟೋ ನಮ್ಮ ಯಾರ ಅಕ್ಷತ, ಯಾರ ರಕ್ಷಿತ, ಕೆಂಪಟ್ಟಿ ರಕ್ಷಿತನ ಸಂಗಟ ಒಂದ್ ಹಗಲಿ ಒಂದು ರಾತ್ರಿ ಕಾರ್ಯಕ್ರಮ ಆಗೈತಂದರು.
ಹೌದು. ಹೌದು.
ಒಂದ್ ಹಗಲಿ ಒಂದ್ ರಾತ್ರಿ ಏನು ಬೇಡ.
ಹೌದು. ಹೌದು.
ಹೌದಲ್ಲ?
ಹೌದು.
ನಾ ಕೇಳ್ತಕ್ಕ ಪ್ರಶ್ನೆ ನೀ ಉತ್ತರ ಕೊಡು, ನೀ ಕೇಳ್ತಾ ಪ್ರಶ್ನೆ ನಾ ಉತ್ತರ ಕೊಡ್ತಾನೋ.
ಹೌದು.
ಕೂಡಿರ್ತಕ್ಕಂಥ ದೈವದ ಮನಸ್ಸಿಗೆ ಆನಂದ ಆದ್ರ ನಾ ಕೇಳ್ತಕ್ಕ ಪ್ರಶ್ನೆಗೆ ಉತ್ತರ ನಿನಗೆ ಸಿಕ್ತಪ್ಪ ಅಂತಂದ್ರ ದೈವದ ಮುಂದೆ ನಿನ್ ತಂದೆ ಹೇಳ್ದಂದ್ರ ಅಕ್ಕ ಸಾವಿರ ಸುಳ್ಳು ಹೇಳ್ತಾರಂದಿ.
ಹಾ. ಹೌದು. ಹೌದು. ಹೌದು.
ಹೌದಲ್ಲ?
ಹೌದು.
ಯಾವ ಸುಳ್ಳು ಹೇಳಿ ಲಗ್ನ ಮಾಡ್ಬೇಕು, ಯಾವ ಸುಳ್ಳು ಹೇಳ್ರ ಪಾಪಿಲ್ಲ.
ಹೌದು.
ಹೌದಲ್ಲ?
ವಾವ್.
ಅಂತಕ್ಕಂಥ ಮಾತೈತಿ.
ಹೌದು.
ಆ ಮುಂದಿನ ಪಡೆಗೆ ನಮ್ಮ ಅಕ್ಕ ಇದಕ್ಕೆ ಉತ್ತರ ಕೊಡ್ತಾವ ಅಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡು ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ, ಹೇಳುವಂತ ಅವಶ್ಯಕತೆ ಇಲ್ಲ.
ಎಷ್ಟು? ಎಲ್ಲ.
ಬಾರಾಮತಿ ಗೌಡರಿಗೆ ಏಳುನೂರ ಕಿಲ್ಲಾರದಿಂದ ಯಾವ ಕಷ್ಟ ಬಂತು ಅನ್ನತಕ್ಕಂಥದ ಒಂದ್ ಎರಡೇ ಎರಡು ಸತ್ಯ ಸುಂದರವನ್ನ ಹಾಡಿ ನಮ್ಮ ಅಕ್ಕನ ಬಳಗಕ್ಕೆ ಚಾನ್ಸ್ ಕೊಡ್ನು.
ಹಾ. ಹೌದು. ಹಾಗೆ.
ಯಾಕಂದ್ರ ಅಕ್ಕ ದೊಡ್ಡವ್ರ ಅದಾರ, ಶಾಣ್ಯಾರ ಅದಾರ.
ಹೌದು.
ಮುಂದಿನ ಪಡೆ ಉತ್ತರವನ್ನ ಹೆಂಗ ತರ್ತಾರ ನೋಡ್ಕೊಂಡು ಅಕ್ಕ ಅವ್ರ ಪಡೆ ಕೊಡೋಣ.
ಹೌದು. ಹೌದು. ಕೊಟ್ಬಿಡ್ರಲ್ಲ.